Good morning friends, welcome back to our new vlog. Today is SUNDAY vlog. ನೋಡಿ ಫ್ರೆಂಡ್ಸ್, ಇವಾಗ ಬೆಳಿಗ್ಗೆ 6 ಗಂಟೆ ಆಗಿದೆ. ಸೊ ಹಾಗಾಗಿ ಇವತ್ತು SUNDAY taekwondo ಕ್ಲಾಸಿಗೆ ಹೋಗ್ತಾ ಇದ್ದೀವಿ.
ನೋಡಿ ಫ್ರೆಂಡ್ಸ್, ಇದು ಪಂಚಮುಖಿ ಗಣೇಶನ ದೇವಸ್ಥಾನ.
ಹಲೋ ಫ್ರೆಂಡ್ಸ್, ಕ್ಲಾಸ್ಗೆ ಹೋಗ್ತಾ ಇದ್ದೀವಿ. ಫುಲ್ ವೆದರ್ ಒಂಥರ ಕೋಲ್ಡ್, ಚಳಿ ಚಳಿ ಜಾಸ್ತಿ. ನೋಡಿ, ಇವನು ಯಾವ ಧೈರ್ಯದಲ್ಲಿ ಸ್ವೆಟರ್ ಇಲ್ದೇನೆ ಬಂದಿದ್ದಾನೆ ಅಂತ ಗೊತ್ತಿಲ್ಲ ನಮಗೆ. ಅವ್ರ ಸರ್ ಕೈಲಿ ಓಡಿಸ್ಕೊತಾನೆ ಇವತ್ತು. ಸ್ವೆಟರ್ ಹಾಕೋ ಅಂದ್ರೆ ಹಾಕೊಳ್ಳಿಲ್ಲ ಇವತ್ತು. ನೋಡಿ ಫ್ರೆಂಡ್ಸ್, ಇದೇ ಹಾಸ್ಪಿಟಲ್ ಅಲ್ಲಿ ವಂಶಿ ಹುಟ್ಟಿದ್ದು.
ವಂಶಿ ಹುಟ್ಟಬೇಕಾದ್ರೆ ಇಷ್ಟೊಂದು ಇಂಪ್ರೂವ್ ಇರಲಿಲ್ಲ ಈ ಹಾಸ್ಪಿಟಲು. ಇವಾಗ ತುಂಬಾ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ ನೋಡಿ.
ರಾಜರಾಜೇಶ್ವರಿ ಹಾಸ್ಪಿಟಲ್ ಅಂತ ಇದು.
ಎಷ್ಟೊಂದೆಲ್ಲ ಗಿಡಗಳೆಲ್ಲ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ ಇವಾಗ. ಈ ಹಾಸ್ಪಿಟಲ್ ಹೆಸರು ರಾಜರಾಜೇಶ್ವರಿ ಹಾಸ್ಪಿಟಲ್ ಅಂತ.
ಇದೇ ಹಾಸ್ಪಿಟಲ್ ಅಲ್ಲಿ ವಂಶಿ ಹುಟ್ಟಿದ್ದು.
ನಮ್ಮ ಮನೆಯಿಂದ ಒಂದು 15-20 ನಿಮಿಷ ದೂರ ಅಷ್ಟೇ.
ನೋಡಿ ಫ್ರೆಂಡ್ಸ್, ಮನೆಯಿಂದನೇ ಚಪಾತಿ ಮತ್ತೆ ಸಕ್ಕರೆ ತುಪ್ಪ ರೋಲ್ ಮಾಡ್ಕೊಂಡ್ ಬಂದಿದೆ ಮಕ್ಳಿಗೋಸ್ಕರ. ಬಸ್ಸಲ್ಲಿ ತಿನ್ನಕ್ಕೆ ಇವಾಗ. ನೋಡಿ ಫ್ರೆಂಡ್ಸ್, ವೆದರ್ ಹೆಂಗಿದೆ, ಎಲ್ಲ ಕಡೆ ಒಂಥರ ಫಾಗ್ ಇದೆ ನೋಡಿ, ಎಷ್ಟೊಂದು. ಹೋಗ್ತಾ ಇದೀವಿ ಕ್ಲಾಸಿಗೆ. ಅಷ್ಟೊಂದು ಚಳಿನಲ್ಲೂ.
ನೋಡಿ, ಫೈಟ್ ಚೆನ್ನಾಗಿ ಆಡಿಲ್ಲ ಅಂತ ಹಾಫ್ ಆನ್ ಅವರ್ ನಿಲ್ಲಿಸಿದ್ದಾರೆ. ನಮ್ಮೆಲ್ಲರ ಬಿಸಿ ಬಿಸಿ ಬಿಡದಿ ತಟ್ಟೆ ಇಡ್ಲಿ, ಬಿಸಿ ಬಿಸಿ ಬಿಡದಿ ತಟ್ಟೆ ಇಡ್ಲಿ. ಇವಾಗ ಟಿಫನ್ ತಿಂದಿದ್ದಾಯಿತು. ಟಿಫನ್ ತಿಂದ್ಬಿಟ್ಟು ಹಾಗೆ ಬಸ್ ಸ್ಟಾಪ್ಗೆ ಹೋಗೋದೇನು, ಮಾರ್ಕೆಟಿಂದ ಒಳಗಡೆಯಿಂದ ಹೋಗೋಣ ಅಂತ ಹಾಗೆ ಸುಮ್ಮನೆ ಹೋಗ್ತಾ ಇದ್ವಿ. ಆಮೇಲೆ ನೋಡಿ ಎಷ್ಟೊಂದೆಲ್ಲ ತರಕಾರಿ ಫ್ರೆಶ್ ಆಗಿದೆ. ಆಲೂಗಡ್ಡೆ ಅಂತೂ ಪೊಟ್ಯಾಟೊ ಚಿಪ್ಸ್ ಮಾಡೋಕ್ಕೆ ತುಂಬ ಚೆನ್ನಾಗಿ ಬರುತ್ತೆ ಅದು. ಹಾಗೆ ಹೋಗ್ತಾ ಇದ್ವಿ. ಅಷ್ಟೊಂದೇನು ಇವತ್ತು SUNDAY ತರಕಾರಿ ಇರಲಿಲ್ಲ. ಅಲ್ಲೊಬ್ಬ ತಾತ ಕೂತ್ಕೊಂಡಿದ್ರು, ಅವ್ರ ಹತ್ರ ತುಂಬ ಚೆನ್ನಾಗಿಯೇ ಎಳೆ ಎಳೆದಾಗಿ ಎಲ್ಲ ಸೊಪ್ಪುಗಳಿದ್ವಾ. ಸೊ ಹಾಗಾಗಿ ನಾನು ಪುಂಡಿ ಸೊಪ್ಪು ತೊಗೊಂಡೆ. ನಮ್ಮ ಫ್ರೆಂಡ್ ಅವರು ಒಂದೆರಡು ಸೊಪ್ಪು ತೊಗೊಂಡ್ರು.
ಮನುಷ್ಯ ನೋಡಿ ಕೋಪದಲ್ಲಿದ್ದಾಳೆ, ಚಿಕ್ಕು ಆರಾಮಾಗಿ ನಿದ್ದೆ ಮಾಡ್ತಾ ಇದ್ದಾನೆ.
ನೋಡಿ ಫ್ರೆಂಡ್ಸ್, ಟಿಫನ್ ಮಾಡ್ಕೊಂಡು ಕ್ಲಾಸ್ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ. Good evening friends. ನೋಡಿ, ಕ್ಲಾಸಿಂದ ಬಂದ್ಬಿಟ್ಟು ಒಂದು ಗಂಟೆಗೆ ಹಂಗೆ ಮಲಗಿದ್ವಿ. ನೋಡಿ, ಇವಾಗ 5:30ಗೆ ಎದ್ದಿದ್ದೀವಿ. ನೋಡಿ, ಬರಬೇಕಾದ್ರೆ ಪುಂಡಿ ಸೊಪ್ಪು ತಗೊಂಬಂದಿದ್ದೆ. ಸೊ ಇವಾಗ ಪಲ್ಯ ಮಾಡ್ತೀನಿ. ನೋಡಿ, ನಾಳೆ ಇವನ್ ಬರ್ತ್ಡೇಗೆ ಇವತ್ತು ಚಾಕ್ಲೇಟ್ ಅದೆಲ್ಲ ತಗೊಂಬರಕ್ ಹೋಗ್ತಾ ಇದೀವಿ ಅಂಗಡಿಗೆ. ನಮ್ಮ ಮನೆ ಹತ್ರ ಇರೋಂಥ ಅಂಗಡಿಗೆ ಬಂದಿದ್ದೀವಿ. ದೂರ ಏನ್ ಬೇಡ ಸಾಯಂಕಾಲ ಅಂತ ಇಲ್ಲೇ ಬಂದಿದ್ದೀವಿ.
ಅದು ಕೂಚಿ ಎಲ್ಲಿ ಎಲ್ಲಿ ಬರೋದು ನೀನು? ಹಾ ಏಪಾ ಕೂಚಿ ಕೂಚಿ.